ಆರು ಮಂದಿ ನಕ್ಸಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಮ್ಮುಖದಲ್ಲಿ ಶರಣಾಗತರಾಗಿದ್ರು. ಈ ನಕ್ಸಲರ ಶರಣಾಗತಿ ನಿರ್ಧಾರಕ್ಕೂ ಮುನ್ನ ಏನಾಗಿತ್ತು? ಎನ್ಕೌಂಟರ್ಗೂ ಮುನ್ನ ವಿಕ್ರಮ್ ಗೌಡ ಹೇಳಿದ್ದೇನು? ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆಡಿಯೋವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಕ್ಸಲರ ಶರಣಾಗತಿಗೆ ಹಲವು ಸಂಘಟನೆಗಳು ಒತ್ತಾಯವನ್ನ ಮಾಡಿತ್ತು. ಮನವೊಲಿಸುವ ಪ್ರಯತ್ನ ವಿಫಲ ಆಗಿ ಆಗಿರೋದಕ್ಕೆ ಆಡಿಯೋನೇ ಸಾಕ್ಷಿ. ನನ್ನ ಹೋರಾಟ ನಂಬಿದ ಜನರಿಗೆ ನಾನು ಮೋಸ ಮಾಡೋದಿಲ್ಲ. ಶರಣಾಗತಿಯ ಬಗ್ಗೆ ನಕ್ಸಲ್ ನಾಯಕ ವಿಕ್ರಮ್ ಗೌಡ ಮಾತನಾಡಿರೋದು ಬಹಿರಂಗ ಆಗಿದೆ. ಎನ್ಕೌಂಟರ್ಗೂ ಮುನ್ನ ವಿಕ್ರಮ್ ಗೌಡ ಮಾತನಾಡಿರುವಂತಹ ಆಡಿಯೋ ಇದು. ನಕ್ಸಲರ ಶರಣಾಗತಿಗೆ ಈ ವಿಕ್ರಮ್ ಗೌಡ ಹಾಗಾದ್ರೆ ತೊಡಕಾಗಿದ್ನ? ನಾವು ಯಾವುದೇ ರಾಜ್ಯ ಸಂಧಾನಕ್ಕೆ ಹೋಗೋದಿಲ್ಲ, ನಾವು ರಾಜಿಗೆ ಹೋದ್ರೆ ಜನರಿಗೆ ಮೋಸ ಮಾಡಿದಂತೆ. ಸಿಪಿಐ ರಾಜಿ ಮಾಡಿಕೊಂಡು ಪಕ್ಷವನ್ನ ಕಟ್ಕೊಂಡ್ರು. ಎಲೆಕ್ಷನ್ ಇಂದ ಬದಲಾವಣೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಶರಣಾಗತಿಗೆ ಸಿದ್ಧ ಇಲ್ಲ ಅಂತ ವಿಕ್ರಮ್ ಗೌಡ ಹೇಳ್ಕೊಂಡಿದ್ದ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹತ್ತೊಂಬತ್ತರಂದು ವಿಕ್ರಮ್ ಗೌಡ ಎನ್ಕೌಂಟರ್ ಆಗಿತ್ತು. ಸೊ ಅದಾದ ನಂತರ ನಡೆದಿರುವಂತಹ ಬೆಳವಣಿಗೆಯಲ್ಲಿ ಆರು ಮಂದಿ ನಕ್ಸಲರು ಕೂಡ ಈಗ ಶರಣಾಗತರಾಗಿದ್ದಾರೆ.
ಇದು ಇದರಿಂದ ಎಲ್ಲ ಹೊರಟು ಹೋಗಿ ಅವರು ಏನಂದ್ರೆ, ಈಗ ನಾವು ಯಾವುದೇ ರಾಜಿ ಮಾಡಲ್ಲ, ರಾಜಿಗೆ ಹೋಗಲ್ಲ, ಯಾವುದೇ ಪಕ್ಷದ ಜೊತೆಗೆ ಆಗ್ಬೋದು ಅಥವಾ ಈ ವ್ಯವಸ್ಥೆ ಇದೆ ಈಗ ಇರುವಂಥ ವ್ಯವಸ್ಥೆ ಜೊತೆಗೆ ರಾಜಿಗೆ ಹೋಗಲ್ಲ. ಈಗ ರಾಜಿಗೆ ಹೋಗ್ತೀವಿ ಅಂದ್ರೆ ಅರ್ಥ ಏನು?
ಮತ್ತೆ ದುಡ್ಡು ಮಾಡಕ್ಕೆ ಹೋಗೋದು ಅಲ್ಲ,
ನಾವು ದ್ರೋಹ ಮಾಡಿದೀವಿ ಅಂತ, ದುಡಿಯೋ ಜನರಿಗೆ ದ್ರೋಹ ಮಾಡಿದೀವಿ ಅಂತ ನಾವು ದುಡ್ಡು ಮಾಡೋದಕ್ಕೆ ಹೋಗ್ತೀವಿ.
ನಾವು ನಾವು ದುಡ್ಡು ದ್ರೋಹ ಮಾಡೋದಲ್ಲ, ನಮಗೆ ಬಲೆ ಹಾಕೋದಲ್ಲ ಅದು.
ಈಗ ಅದೇ ನಮ್ಮನ್ನು ಬಲ ಅದನ್ನ ರಾಜಿ ಮಾಡ್ಕೊಳಕ್ಕೆ ಪ್ರಯತ್ನ ಆಗ್ತಾರೆ.
ಹಾಂ, ಮತ್ತೆ
ಈಗ ನಮ್ಮನ್ನ ಈಗ ಮಾತುಕತೆಗೆ ಬನ್ನಿ ಅಂತ ಯಾಕೆ ಕರಿತಿದ್ದಾರೆ?
ಸಂಧಾನಕ್ಕೆ ಸಂಧಾನ ಮಾಡಿದ್ರೆ ನೀವು
ಸಂಧಾನಕ್ಕೆ ಬಂದು ನಾಳೆ ನಮ್ಗೆ ಈಗ ಲಕ್ಷ ಗಟ್ಟಲೆ ಕೋಟಿ ಗಟ್ಟಲೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ನಮಗೆ.
ಹಾಂ ನಾವು ಒಬ್ಬ ಒಬ್ಬ ಯಾರು ಒಳ್ಳೇದಾಗ್ಬೋದು ತಗೊಂಡವನು, ಬಾಕಿಯವರು
ಆದ್ರೆ ನಾವು ಅದಕ್ಕೆ ಒಪ್ಪುದಿಲ್ಲ. ನಾವು ಅಷ್ಟೇ ಆಗ್ಬೋದು. ಇವತ್ತು ನಾವು ನಾವು ಇವತ್ತು ಯಾರು ಜನಕ್ಕೆ ನಾವು ನಿಮ್ಮ ಜೊತೆಗೆ ನಿಲ್ತೀವಿ ಅಂತ ಹೇಳ್ಕೊಂಡು ಇವತ್ತು ಏನು ವಿಶ್ವಾಸ ಕೊಟ್ಟು ಮಾತಾಡಿದ್ದೀವಿ, ನಾಳೆ ಆ ಜನಕ್ಕೆ ನಾವು ದ್ರೋಹ ಮಾಡಿದಾಗುತ್ತೆ.
ಮತ್ತೆ
ಆದರೆ ನಾವು ಅದನ್ನು ಮಾಡೋದಿಲ್ಲ, ನಮ್ಮ ಪಕ್ಷವಾಗಿ ನಾವು ಮಾಡೋದಿಲ್ಲ. ಕೆಲವು ವ್ಯಕ್ತಿಗಳು ಮಾಡ್ಬೋದು, ಪಕ್ಷದಲ್ಲಿ ಇರುವಂಥವ್ರು ಕೂಡ. ಈಗ C P I C P ಎಮ್ನವರೆಲ್ಲ ಕೂಡ ಅವ್ರು ಹೋದರು, ರಾಜಿ ಮಾಡಿಕೊಂಡು ಈಗ ಹೊರಗಡೆ ಹೋಗಿ ಪಕ್ಷ ಕಟ್ಟಿಕೊಂಡು ಮಾಡ್ತಿದ್ದಾರೆ.
ಭೂಮಿ ಈಗ
ಆದರೆ ಅವ್ರು ನಿಜವಾಗಿ ಕ್ರಾಂತಿ ಮಾಡ್ತಾರಾ?
ಫೋನ್ ಒಂದು ಚಾರ್ಜ್ ಇದ್ರೆ ಮಗಳೇ, ಚಾರ್ಜ್ ಹೋಗಿ.
ಕ್ರಾಂತಿ ಮಾಡೋದಿಲ್ಲ ಅವರು. ಅವರಿಗೆ ಎಲೆಕ್ಷನ್ಗೆ ಹೋಗಿದ್ದಾರೆ, ಎಲೆಕ್ಷನ್ ಮೂಲಕನೇ ಈ ವ್ಯವಸ್ಥೆಯನ್ನು ಬದಲಾಯಿಸ್ಬೋದು ಅಂತ ಹೇಳ್ತಿದ್ದಾರೆ. ಆದರೆ ಸಾಧ್ಯನಾ? ನಾವೊಂದು ಕೆಸರು ಗುಂಡಿಗೆ ಬಿದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.